ತಂದೆ ಆಸ್ತಿ ಹೆಣ್ಣು ಮಕ್ಕಳಿಗೆ ಯಾವ ಸಂದರ್ಭದಲ್ಲೂ ಸಿಗಲ್ಲ. ಮತ್ತೆ ನಿಯಮ ಬದಲು. ಏನಿದು ನಿಯಮ ಬದಲಾವಣೆ? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಹೆಣ್ಣು ಮಕ್ಕಳಿಗೆ ಸಮಾಜದಲ್ಲಿ ಸರಿಸಮ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಕಾನೂನಿನ ನಿಯಮಗಳು ಹೇಳಿದರೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಆ ಕಾನೂನಿಗೂ ನಿರ್ದಿಷ್ಟ ಚೌಕಟ್ಟು ಇದ್ದೇ ಇರುತ್ತದೆ. ಆಸ್ತಿ ಪಾಸ್ತಿ ಪಿತ್ರಾರ್ಜಿತವಾಗಿ ಬಂದಿದ್ದರೆ ಅದನ್ನು ಎಲ್ಲ ಮಕ್ಕಳಿಗೆ ಸಮನಾಗಿ ಹಂಚಬೇಕು ಎಂಬ ನಿಯಮ ನಿಯಮ ಹೇಗೆ ಚಾಲ್ತಿಯಲ್ಲಿ ಇದೆಯೋ ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಕೆಲವೊಂದು ಕಾರಣಗಳು ಇದ್ದಾಗ ಆಸ್ತಿ ಪಾಲು ನೀಡಲು ಕೂಡ ಸಾಧ್ಯ ಆಗಲಾರದು. ಹಾಗಾದರೆ ಈ ಕಾರಣ ಯಾವುದು ಎಂಬ ಅನೇಕ ಮಾಹಿತಿಯನ್ನು ನಿಮಗೆ ನೀಡಲಿದ್ದೇವೆ. ಈ ಪ್ರಕಾರಗಳಿವೆ. ಆಸ್ತಿಯಲ್ಲಿ ಎರಡು ಪ್ರಕಾರಗಳಿದ್ದು ಅದರಲ್ಲಿ ಪಿತ್ರಾರ್ಜಿತ ಹಾಗೂ ಸ್ವಯಂ ಆಸ್ತಿ. ಅಂದರೆ ಪಿತ್ರಾರ್ಜಿತ ಆಸ್ತಿ ಇದರಲ್ಲಿ ಹಕ್ಕು ಹಾಗೂ ಋಣಗಳು ಕೂಡ ಇರುತ್ತದೆ. ಹಾಗಾಗಿ ಈ ಎರಡು ಆಸ್ತಿಗೆ ಸಂಬಂಧಪಟ್ಟ ನಿಯಮಗಳು ಪರಿಸ್ಥಿತಿಗೆ ಅನುಸಾರವಾಗಿ ಬದಲಾಗಲಿದೆ. ಸ್ವಯಂ ಆಸ್ತಿ ಹಾಗೂ ಪಿತ್ರಾರ್ಜಿತ ಆಸ್ತಿ ಪಾಲು ಮಾಡುವ ಸಂದರ್ಭ ಬೇರೆ ಬೇರೆ ನಿಯಮ ಅನ್ವಯ ಆಗಲಿದೆ. ಹಾಗಾದರೆ ಈ ನಿಯಮ ಯಾವುದು, ಯಾವಾಗ ಹೆಣ್ಣು ಮಕ್ಕಳಿಗೆ ಆಸ್ತಿ ಸಿಗೋಲ್ಲ ಎಂಬ ಈ ಬಗ್ಗೆ ಮಾಹಿತಿ ತಿಳಿಯಲು ಪೂರ್ತಿ ವಿಡಿಯೋವನ್ನು ನೋಡಿ. ಈ ಕಾರಣ ಇದ್ದಾಗ ಆಸ್ತಿ ಸಿಗೋಲ್ಲ. ಯಾವುದೋ ಒತ್ತಡಕ್ಕೆ ಮಣಿದು ಆಸ್ತಿ ಹಂಚಿಕೆಯಲ್ಲಿ ಸ್ವನಿರ್ಧಾರದಿಂದ ಆಸ್ತಿ ಹಕ್ಕು ಬೇರೆಯವರಿಗೆ ನೀಡಿದರೆ ಆಗ ಕೂಡ ಹೆಣ್ಣು ಮಕ್ಕಳಿಗೆ ಆಸ್ತಿ ನೀಡಬೇಕು ಬೇಡ ಎಂಬುದು ನಿರ್ಧಾರ ಆಗಲಿದೆ. ಸ್ವನಿರ್ಧಾರದಿಂದ ಒಮ್ಮೆ ಆಸ್ತಿ ಕೊಟ್ಟು ಬಳಿಕ ಪುನಃ ವಾಪಸ್ಸು ಕೇಳಿದರೆ ಆ ಆಸ್ತಿ ಸಿಗಲಾರದು. ಆಸ್ತಿಯಲ್ಲಿ ಈಗಾಗಲೇ ನೋಂದಣಿ ಆಗಿ ಅಣ್ಣ ತಮ್ಮಂದಿರು ಪಡೆದಿದ್ದರೆ ಆಗ ಆ ಆಸ್ತಿಗೆ ಹೆಣ್ಣು ಮಕ್ಕಳಿಗೆ ಪಾಲು ಸಿಗದಿರುವ ಸಾಧ್ಯತೆ ಇದೆ. ಎರಡು ಸಾವಿರ ಐದರ ಮೊದಲು ವಿಲೇವಾರಿ ಆದ ಆಸ್ತಿಯನ್ನು ಈಗ ಕೇಳಲು ಸಾಧ್ಯವಿಲ್ಲ. ಕಾಲಮಿತಿ ಕಾಯ್ದೆಯ ಅನ್ವಯ ಅಂದರೆ ತನ್ನ ತಂದೆ ಆಸ್ತಿ ಹಂಚಿಕೆ ಕಾಲಾವಧಿಯಲ್ಲಿ ಸುಮ್ಮನಿದ್ದು ಬಳಿಕ ಅನೇಕ ವರ್ಷದ ಬಳಿಕ ಆಸ್ತಿ ಬೇಕು ಎಂದು ಬೇಡಿಕೆ ಇಟ್ಟರೆ ಆಗ ಕಾಲಮಿತಿ ಕಾಯ್ದೆಯನ್ವಯ ಆಗಲಿದೆ. ಆಸ್ತಿ ಮೇಲೆ ಸಾಲ ಇದ್ದು ಅದನ್ನು ತೀರಿಸಲು ಒಪ್ಪದಿದ್ದರೂ ಕೂಡ ಹೆಣ್ಣು ಮಕ್ಕಳಿಗೆ ಆಸ್ತಿ ಸಿಗಲಾರದು. ಈ ಎಲ್ಲ ಅಂಶಗಳು ಪಿತ್ರಾರ್ಜಿತ ಆಸ್ತಿಯಲ್ಲಿ ಕಾಣಬಹುದು. ಇನ್ನು ಸ್ವಯಾರ್ಜಿತ ಆಸ್ತಿಯ ಬಗ್ಗೆ ತಿಳಿಯೋಣ. ಸ್ವಯಾರ್ಜಿತ ಆಸ್ತಿಯಲ್ಲಿ ತಂದೆಗೆ ವಿಲ್ ಮಾಡಿ ಆಸ್ತಿ ನೀಡುವ ಹಕ್ಕಿದ್ದು ಮೊದಲೇ ಮಕ್ಕಳಿಗೆ ಸಮನಾಗಿ ಆಸ್ತಿ ಹಂಚುವ ಹಕ್ಕಿದೆ. ಅದೇ ರೀತಿ ತಂದೆ ಮರಣ ಹೊಂದಿದ ಸಂದರ್ಭದಲ್ಲಿ ಮಗ, ಮಗಳು, ಹೆಂಡತಿಗೆ ಆ ಆಸ್ತಿಯಲ್ಲಿ ಸಮನಾದ ಪಾಲನ್ನು ನೀಡಲಾಗುತ್ತದೆ. ಈ ಮೂಲಕ ಆಸ್ತಿ ಹಂಚಿಕೆ ಮಾಡುವುದು ಕಾಣಬಹುದು. ಒಟ್ಟಾರೆಯಾಗಿ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಹೆಣ್ಣು ಮಕ್ಕಳು ಪರಿಸ್ಥಿತಿ ಅರ್ಥೈಸಿ ನಡೆಯುವುದು ಅವಶ್ಯಕವಾಗಿದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.